ನಮಸ್ಕಾರ, ಜಿ ಫೋರ್ ಜನವಾರ್ತೆಗಳಿಗೆ ಸ್ವಾಗತ. ನಾನು ಸಂಧ್ಯಾ ಸಂತೋಷ್. ಇಂದಿನ ಮುಖ್ಯಾಂಶಗಳು. ರಾಜ್ಯ ರಾಜಧಾನಿ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರವರ ಐನೂರ ಹದಿನೈದನೇ ಜಯಂತ್ಯೋತ್ಸವ ತಾಲೂಕು ಆಡಳಿತ ಹಾಗೂ ತಾಲೂಕು ಒಕ್ಕಲಿಗರ ಸಂಘದಿಂದ ಅದ್ದೂರಿ ಆಚರಣೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣ ವಿವಿಧ ಕ್ಷೇತ್ರದ ಗಣ್ಯರಿಗೆ ಅಭಿನಂದನೆ. ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ನರ್ಸರಿ, ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಅಕ್ಷರಾಭ್ಯಾಸ. ನಮ್ಮ ಸಂಸ್ಕೃತಿಯ ಭಾಗವಾಗಿರುವ ಅಕ್ಷರಾಭ್ಯಾಸವನ್ನು ಶಾಲೆಗಳಲ್ಲಿ ಮೂಡಿಸುವುದು ಉತ್ತಮವೆಂದ ಕೋಟೆಯ ಬಾಲಕೃಷ್ಣ ಭಟ್ಟರು. ಶಾರದಾಂಬೆಯ ಪೂಜೆಯೊಂದಿಗೆ ಅಕ್ಷರ ತ್ಯಜಿಸಿದ ತಾಯಂದಿರು. ಪಟ್ಟಣದಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡರವರ ಜಯಂತಿಯ ಹಿನ್ನೆಲೆಯಲ್ಲಿ ನಡೆದ ಅದ್ದೂರಿ ಮೆರವಣಿಗೆ. ನಾನಾ ಕಲಾ ತಂಡಗಳು, ಸ್ತಬ್ಧ ಚಿತ್ರಗಳು ಎಲ್ಲರ ಗಮನ ಸೆಳೆದ ಅಶ್ವಾರೋಹಿ ಕೆಂಪೇಗೌಡರವರ ವೇಷಧಾರಿ. ಗಣ್ಯರು, ಅಧಿಕಾರಿಗಳು ಮೆರವಣಿಗೆಗೆ ಸಾಥ್. ವಾರ್ತೆಗಳ ವಿವರ. ನಾಡಪ್ರಭು ಕೆಂಪೇಗೌಡರವರು ನಾಡಿನ ಪ್ರತಿಯೊಂದು ಸಮುದಾಯದ ಅಭಿವೃದ್ಧಿಗೆ ದುಡಿದ ಮಹಾನ್ ವ್ಯಕ್ತಿ. ಪ್ರತಿಯೊಂದು ಸಮುದಾಯದ ಅಭಿವೃದ್ಧಿಗೆ ಹಾಗೂ ಧಾರ್ಮಿಕವಾಗಿ ಹಲವು ರೀತಿಯ ಕೊಡುಗೆಗಳನ್ನು ನೀಡಿದ್ದಾರೆ ಎಂದು ಶಾಸಕ ಸಿಎನ್ ಬಾಲಕೃಷ್ಣರವರು ಹೇಳಿದರು. ಪಟ್ಟಣದ ಮಿನಿ ವಿಧಾನಸೌಧದ ಆವರಣದಲ್ಲಿ ಗುರುವಾರದಂದು ತಾಲೂಕು ಆಡಳಿತದ ವತಿಯಿಂದ ಆಯೋಜಿಸಲಾಗಿದ್ದ ನಾಡಪ್ರಭು ಕೆಂಪೇಗೌಡರವರ ಐನೂರ ಹದಿನೈದನೇ ಜಯಂತಿಯನ್ನು ಉದ್ಘಾಟಿಸಿ ಕೆಂಪೇಗೌಡರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಮಾತನಾಡಿದ ಅವರು, ನಾಡಪ್ರಭು ಕೆಂಪೇಗೌಡರವರು ದೂರದೃಷ್ಟಿ ಹೊಂದಿದ ನಾಯಕರಾಗಿದ್ದರು. ಎಲ್ಲ ಸಮುದಾಯದವರನ್ನ ಗೌರವದಿಂದ ಕಾಣುತ್ತಿದ್ದರು. ಬೆಂಗಳೂರಿನಲ್ಲಿ ಹಲವು ಕುಲಕಸುಬುಗಳನ್ನು ಪರಿಚಯಿಸಿ ಹಲವರಿಗೆ ಉದ್ಯೋಗವನ್ನು ಸೃಷ್ಟಿಸಿದರು. ಬೆಂಗಳೂರು ಇಂದು ತಂತ್ರಜ್ಞಾನ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿದೆ ಎಂದರೆ ನಾಡಪ್ರಭು ಕೆಂಪೇಗೌಡರವರ ದೂರದೃಷ್ಟಿ ಯೋಜನೆಗಳ ಫಲ ಎಂದರು. ಬೆಂಗಳೂರು ನಗರವನ್ನು ವ್ಯವಸ್ಥಿತವಾಗಿ ನಿರ್ಮಿಸುವಲ್ಲಿ ಕೆಂಪೇಗೌಡರು ಪ್ರಮುಖ ಪಾತ್ರವನ್ನು ವಹಿಸಿದ್ದರು. ಅಂದು ಅವರು ನಿರ್ಮಿಸಿದ ಬೆಂಗಳೂರು ನಗರ ಇಂದು ಬೃಹದಾಕಾರವಾಗಿ ಬೆಳೆದು ವಿಶ್ವ ಭೂಪಟದಲ್ಲಿ ಗುರುತಿಸಿಕೊಂಡಿದೆ. ಬೆಂಗಳೂರು ನಗರ ನಿರ್ಮಿಸಿದ ಕೆಂಪೇಗೌಡರ ಹೆಸರನ್ನ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಡಲಾಗಿದೆ. ಕೆಂಪೇಗೌಡರವರ ನೂರ ಎಂಟು ಅಡಿ ಪ್ರತಿಮೆಯ ಸ್ಥಾಪನೆ ಮಾಡುವ ಮೂಲಕ ಅವರಿಗೆ ಗೌರವ ಸೂಚಿಸಲಾಗಿದೆ. ಮಣ್ಣಿನ ಕೋಟೆಯಿಂದ ಕಟ್ಟಿದ ಹಳ್ಳಿ ಪ್ರದೇಶವಾಗಿದ್ದ ಬೆಂದಕಾಳೂರನ್ನ ನಗರವಾಗಿ ನಿರ್ಮಿಸಿ ಬೆಂಗಳೂರು ನಗರ ಇಂದು ದೇಶ ವಿದೇಶಿಗರಿಗೆ ಚಿರಪರಿಚಿತವಾಗಿದೆ.
ಕೆಂಪೇಗೌಡರವರ ಶೌರ್ಯ, ಸಾಹಸ, ದೂರದೃಷ್ಟಿಗೆ ಹೆಸರಾಗಿದ್ದು, ಬೆಂಗಳೂರು ನಗರವನ್ನ ಜಾತಿ ಆಧಾರಿತವನ್ನಾಗಿ ಮಾಡದೆ ವೃತ್ತಿ ಆಧಾರಿತ ಭೂಮಿಯನ್ನಾಗಿ ಮಾಡಿ ನೂರಾರು ವರ್ಷಗಳ ಹಿಂದೆಯೇ ರಸ್ತೆ ಬದಿಯ ಸಾಲು ಮರಗಳು, ದನ ಕರುಗಳು, ಪ್ರಾಣಿ ಪಕ್ಷಿಗಳು, ನೀರು ಕುಡಿಯಲು ನೀರಿನ ತೊಟ್ಟಿಗಳು ಹಾಗೂ ರೈತರ ಅನುಕೂಲಕ್ಕಾಗಿ ಕೆರೆ ಕಟ್ಟೆಗಳ ನಿರ್ಮಾಣ ಮಾಡಿದ ಕೆಂಪೇಗೌಡರವರು ತಮ್ಮ ಅಧಿಕಾರದಲ್ಲಿ ಜಾತ್ಯತೀತ ಮನೋಭಾವನೆಯೊಂದಿಗೆ ಆಳ್ವಿಕೆ ಮಾಡಿದ ಹೆಗ್ಗಳಿಕೆ ಅವರದ್ದು. ದೂರದೃಷ್ಟಿಯ ಚಿಂತನೆ ಹೊಂದಿದ್ದ ಕೆಂಪೇಗೌಡರವರು ಅಂದಿನ ಬೆಂದಕಾಳೂರನ್ನ ಬೆಂಗಳೂರು ಮಾಡಿದ್ದು ಅವರ ದೂರದೃಷ್ಟಿಯ ಚಿಂತನೆ ಅಗಾಧವಾಗಿತ್ತು ಎಂದು ತಿಳಿಸಿದರು.
ಅವತ್ತಿನ ದಿನಗಳಲ್ಲೇ ಜಾತ್ಯತೀತವಾಗಿ ಸರ್ವ ಜನಾಂಗದ ಏಳಿಗೆಗೆ ಶಕ್ತಿ ಕೊಟ್ಟಂತ ಒಬ್ಬ ಮಹಾನ್ ನಾಯಕರು ನಾಡಪ್ರಭು ಕೆಂಪೇಗೌಡರು ಅಂತಕ್ಕಂಥ ಮಾತನ್ನ ಹೆಮ್ಮೆಯಿಂದ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದಾರೆ ಬಂಧುಗಳೇ. ಇವತ್ತು ಬೆಂಗಳೂರು ನಗರದಲ್ಲಿ ಅವರ ವೃತ್ತಿಗನುಗುಣವಾಗಿ ಸರ್ವ ಜನಾಂಗಗಳಿಗೂ ಕೂಡ ಪೇಟೆಗಳನ್ನ ನಿರ್ಮಾಣ ಮಾಡಿ ಬದುಕಿಗೆ ಶಕ್ತಿಯನ್ನು ಕೊಟ್ಟಂತವರು, ಕೆರೆಗಳನ್ನ ನಿರ್ಮಾಣ ಮಾಡಿದ್ರು, ಶಿಕ್ಷಣ ಸಂಸ್ಥೆಗಳನ್ನ ನಿರ್ಮಾಣ ಮಾಡಿದ್ರು, ಪರಿಸರದ ಬಗ್ಗೆ ಕಾಳಜಿ ಇಟ್ಕೊಂಡು ಆದ್ಯತೆ ನೀಡಿದಂಥ ಮಹಾನ್ ನಾಯಕರು ಕೆಂಪೇಗೌಡರು. ಇವತ್ತು ಬೆಂಗಳೂರು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಪ್ರಪಂಚದಲ್ಲಿ ಸುಮಾರು ಐವತ್ತರಿಂದ ನೂರು ಕೋಟಿ ಜನರಿಗೆ ಇವತ್ತು ಆಶ್ರಯವಾಗಿರ್ತಕ್ಕಂಥ ನಗರ ಯಾವ್ದಾರು ಇದ್ರೆ ಇವತ್ತು ನಮ್ಮ ಬೆಂಗಳೂರು. ಅದರ ನಿರ್ಮಾಣಕರ್ತರು ಕೆಂಪೇಗೌಡರು ಅಂತಕ್ಕಂಥ ಮಾತನ್ನ ನಾವು ಹೆಮ್ಮೆಯಿಂದ ಹೇಳ್ಬೇಕಾಗುತ್ತೆ ಬಂಧುಗಳೇ. ಇವತ್ತು ಬೆಂಗಳೂರಿನಲ್ಲಿ ನಾಲ್ಕು ಮೂಲೆಗಳಲ್ಲೂ ಕೂಡ ಏನು ಗೋಪುರಗಳನ್ನ ನಿರ್ಮಾಣ ಮಾಡಿ ಸುಮಾರು ಏಳೆಂಟು ಕಡೆ ಇವತ್ತು ಎಲ್ಲ ಕೋಟೆಗಳನ್ನ ನಿರ್ಮಾಣ ಮಾಡಿ ಈ ಸಮಾಜದಲ್ಲಿ ಉತ್ತಮ ಆಡಳಿತವನ್ನ ಕೊಟ್ಟಂತ ಮಹಾನ್ ಧೀಮಂತ ನಾಯಕರು ಸನ್ಮಾನ್ಯ ಕೆಂಪೇಗೌಡರು. ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಮತ್ತು ನಾಡಪ್ರಭು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹತ್ರ ಸುಮಾರು ನೂರ ಎಂಟು ಅಡಿ ಅಶ್ವಾರೂಢ ಕೆಂಪೇಗೌಡರ ಪ್ರತಿಮೆಯನ್ನು ಅನಾವರಣ ಮಾಡಿದಂಥ ಸಂದರ್ಭ ನಾವು ಮರೀಲಿಕ್ಕೆ ಸಾಧ್ಯವಿಲ್ಲ. ಅವತ್ತು ನಾನು ಕೂಡ ರಾಜ್ಯ ಒಕ್ಕಲಿಗ ಸಂಘದ ಅಧ್ಯಕ್ಷನಾಗಿ ಆ ಸಮಾರಂಭದಲ್ಲಿ ಭಾಗವಹಿಸಿದ್ದು ಕೂಡ ನನ್ನ ಸೌಭಾಗ್ಯ ಅಂತ ನಾನಾದರೂ ಕೂಡ ವಿಶೇಷವಾಗಿ ಭಾವಿಸಿದ್ದೇನೆ. ಇವತ್ತು ರಾಜ್ಯ ಸರ್ಕಾರ ಬೆಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಮಾನ್ಯ ಉಪಮುಖ್ಯಮಂತ್ರಿಗಳು ಎಲ್ಲ ತಾಲೂಕುಗಳಿಗೆ ಒಂದು ಲಕ್ಷ ರೂಪಾಯಿ ಒಂದು ಅನುದಾನವನ್ನ ಇವತ್ತು ಸರ್ಕಾರದ ವತಿಯಿಂದ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಎಲ್ಲ ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಗೆ ಒಂದು ಲಕ್ಷ ರೂಪಾಯಿ ಅನುದಾನ ಬರ್ತದೆ. ಅದನ್ನ ಎಲ್ಲ ಶಾಲೆಗಳಲ್ಲಿ ಡಿಬೇಟ್ ಸ್ಪ ಚರ್ಚಾ ಸ್ಪರ್ಧೆಗಳನ್ನ ನಡೆಸ್ತಕ್ಕಂಥದಕ್ಕೆ ಅವಕಾಶವನ್ನು ಗೈಡ್ಲೈನ್ಸ್.
ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ ಶಿಕ್ಷಕ ಎಸ್ ಶ್ರೀನಿವಾಸ್ ಅಳಿಸಂದ್ರ ಅವರು ನಾಡಪ್ರಭು ಕೆಂಪೇಗೌಡರವರ ಹದಿನೈದನೇ ಶತಮಾನದಲ್ಲಿ ಭಾರತ ದೇಶದಲ್ಲೇ ವಿಶೇಷ ಆಡಳಿತಗಾರರಾಗಿ ನಾಡು ಕಟ್ಟಿದವರು. ವಿಜಯನಗರ ಸಾಮ್ರಾಜ್ಯದ ಆಳ್ವಿಕೆ ಅವರ ಮೇಲೆ ಪ್ರಭಾವ ಬೀರಿ ಬೆಂಗಳೂರನ್ನ ಆ ಮಾದರಿಯಲ್ಲಿ ಕಟ್ಟಿದವರು. ಜನರ ಜೀವನೋಪಾಯಕ್ಕಾಗಿ ಕೆರೆ ಕಟ್ಟೆಗಳನ್ನು ಕಟ್ಟಿ ಕುಡಿಯಲು ನೀರು, ಕೃಷಿಗೆ ನೀರಾವರಿ ಒದಗಿಸುವ ಜೊತೆಗೆ ವ್ಯಾಪಾರ ಕೇಂದ್ರವನ್ನಾಗಿಸಿದರು.
ಅವರು ಹಾಕಿಕೊಟ್ಟ ಅಡಿಪಾಯವೇ ಇಂದಿಗೂ ಬೆಂಗಳೂರು ವಿಶ್ವಮಟ್ಟದಲ್ಲಿ ವಾಣಿಜ್ಯ ಕೇಂದ್ರವಾಗಿ ಗುರುತಿಸಿಕೊಂಡಿದೆ ಎಂದ ಅವರು, ಕೆಂಪೇಗೌಡರವರ ಜೀವನ ಚರಿತ್ರೆ ಹಾಗೂ ಅವರ ಸಾಧನೆಯನ್ನ ಕುರಿತು ಸವಿವರವಾಗಿ ತಿಳಿಸಿಕೊಟ್ಟರು.
ಸಾಮ್ರಾಜ್ಯದ ಪ್ರಾಮಾಣಿಕ ಸಾಮಂತ ಎನಿಸಿಕೊಂಡಂತಹ ನಾಡಪ್ರಭು ಕೆಂಪೇಗೌಡರು ಇದೇ ಜೂನ್ ಇಪ್ಪತ್ತೇಳು ಸಾವಿರದ ಐನೂರ ಹತ್ತರಲ್ಲಿ ಅಂದಿನ ನಾಡಪ್ರಭುವಾಗಿದ್ದಂತಹ ಕೆಂಪನಂಜೇಗೌಡ ಮತ್ತು ಲಿಂಗಾಂಬೆ ದಂಪತಿಗಳ ಸುಪುತ್ರರಾಗಿ ಜನಿಸ್ತಾರೆ. ಇವರನ್ನೇ ನಾವು ಮೊದಲನೇ ಕೆಂಪೇಗೌಡ ಅಂತ ಹೇಳಿ ಕರಿತೇವೆ. ಈ ಕೆಂಪೇಗೌಡರು ಅವರ ಕುಲದೇವತೆಯಾದಂತಹ ಕೆಂಪಮ್ಮ ಮತ್ತು ಭೈರವರ ಅನುಗ್ರಹದಿಂದ ಜನಿಸಿದ್ರಿಂದ ಅವರಿಗೆ ಕೆಂಪ, ಕೆಂಪಯ್ಯ ಮತ್ತೆ ಕೆಂಪಣ್ಣ ಅಂತ ಹೇಳಿ ಹೆಸರಿಂದ ಕರೀತಾ ಇರ್ತಾರೆ. ಹಾಗಾಗಿ ಅಲ್ಲಿರ್ತಕ್ಕಂಥ ಎಲ್ಲ ಪ್ರಜೆಗಳು ಪ್ರೀತಿಯಿಂದ ಪುಟ್ಟ ಬಾಲಕನನ್ನ ಕೆಂಪರಾಯ ಮತ್ತೆ ಚಿಕ್ಕರಾಯ ಅಂತ ಹೇಳಿ ಕರೀತಾ ಇರ್ತಾರೆ. ಬಾಲ್ಯದಲ್ಲಿ ಬಹಳ ಚುರುಕಾಗಿಂತ ಕೆಂಪರಾಯನಿಗೆ ಅರಮನೆ ಪುರೋಹಿತರಾದಂತಹ ಐಗಂಡಪುರದ ಮಾಧವ ಭಟ್ಟರ ಗುರುಕುಶ ಗುರುಕುಲಾಶ್ರಮದಲ್ಲಿ ಸಾಮಾನ್ಯ ಮಕ್ಕಳ ಜೊತೆಯಲ್ಲಿ ವಿದ್ಯಾಭ್ಯಾಸ ನಡೆಯುತ್ತೆ. ಅಲ್ಲಿ ರಾಮಾಯಣದ ಕಥೆಗಳು, ಮಹಾಭಾರತ ಕಥೆಗಳು, ಉಪನಿಷತ್ ಕಥೆಗಳು, ಇದರ ಜೊತೆಗೆ ಅವರ ವಂಶಸ್ಥರ ಕೀರ್ತಿ ಪತಾಕೆಯನ್ನು ಆರಿಸಿದಂತಹ ಕಥೆಗಳನ್ನ ಕೇಳಿ ಬೆಳೀತಾ ಇರ್ತಕ್ಕಂತಹ ಕೆಂಪರಾಯ ಜೊತೆಯಲ್ಲಿಯೇ ಕತ್ತಿ ವರಸೆಯನ್ನು ಕಲ್ತ್ಕೋತಾರೆ.
ಸಮಾರಂಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಐಪಿಎಸ್ ಸೇವೆಗೆ ಆಯ್ಕೆಯಾಗಿರುವ ತಾಲೂಕಿನ ಪ್ರತಿಭೆ ಶಶಾಂತ್ ಸೇರಿದಂತೆ ನಾನಾ ಕ್ಷೇತ್ರದ ಸಾಧಕರಾದ ನಾಗರಾಜು, ರವಿ, ಬೆಕ್ಕ ಕೇಶವ, ಕೆಎಸ್ ಗುರುರಾಜ್, ನಂಜುಂಡೇಗೌಡ, ಪ್ರಸಾದ್, ಲಲಿತಾ ಶಂಕರ್, ಪತ್ರಕರ್ತ ವೆಂಕಟಸ್ವಾಮಿ, ಸುಧಾ ಹಿರೇಗೌಡ, ಕೆಪಿ ರಮೇಶ್, ಅಭಿಲಾಷ್, ಉತ್ತಮ ಪರಿಸರ ಗೂರನಹಳ್ಳಿ ವಸತಿ ಶಾಲೆ ಸೇರಿ ಪದವಿ ರ್ಯಾಂಕ್ ಪಡೆದ ಲೇಖನ ಸೇರಿದಂತೆ ಹದಿನೈದು ಮಂದಿಯನ್ನ ಅಭಿನಂದಿಸಲಾಯಿತು. ಕೆಂಪೇಗೌಡ ವೇದಿಕೆಯ ಆನಂದ್ ಕಾಳಿನಹಳ್ಳಿ, ಕನ್ನಡ ಸಾಹಿತ್ಯ ಪರಿಷತ್ನ ತಾಲೂಕು ಅಧ್ಯಕ್ಷ ಹಡಿನಹಳ್ಳಿ ಲೋಕೇಶ್, ಪರಿಸರ ಪ್ರೇಮಿ ಚಾನ ಅಶೋಕ್, ಟಿಎಪಿಸಿಎಂಎಸ್ನ ಅಧ್ಯಕ್ಷೆ ಚಂದ್ರಕಲಾ ಮಂಜೇಗೌಡ, ಕಲಾವಿದ ಮಲ್ಲವನಘಟ್ಟ ನಾಗರಾಜು, ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷ ಎವಿ ಜೈಪಾಲ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ T Manjappa, tahsildar B M Govindaraju, D Y S P P Raviprasad, taluk panchayat ಕಾರ್ಯನಿರ್ವಹಣಾಧಿಕಾರಿ ಜಿಆರ್ ಹರೀಶ್, ಪುರಸಭಾ ಮುಖ್ಯಾಧಿಕಾರಿ ಕೆಎನ್ ಹೇಮಂತ್ ಕುಮಾರ್, ಸಿಡಿಪಿಒ ಇಂದ್ರ, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಶಂಕರ್ ಮೂರ್ತಿ, ಇತರೆ ಮುಖಂಡರು ಉಪಸ್ಥಿತರಿದ್ದರು. ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಚಂದ್ರಕಲಾ ಮಂಜೇಗೌಡ ಆದ ನನ್ನನ್ನು ಆಯ್ಕೆ ಮಾಡಲು ಸಹಕರಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರಿಗೆ ಹಾಗೂ ಟಿಎಪಿಸಿಎಂಎಸ್ನ ಎಲ್ಲ ನಿರ್ದೇಶಕರುಗಳಿಗೆ, ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದ ಕೋರುವವರು ಶ್ರೀಮತಿ ಚಂದ್ರಕಲಾ ಮಂಜೇಗೌಡ, ಅಧ್ಯಕ್ಷರು ಟಿಎಪಿಸಿಎಂಎಸ್ ಚನ್ನರಾಯಪಟ್ಟಣ ಮತ್ತು ಮಂಜೇಗೌಡ, ಅಧ್ಯಕ್ಷರು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಉತ್ತೇನಹಳ್ಳಿ.
ತಮ್ಮ ಮಕ್ಕಳ ಮೇಲೆ ಕನಸನ್ನ ಹೊತ್ತಿರುವ ಪೋಷಕರು ಭವಿಷ್ಯದಲ್ಲಿ ತಮ್ಮ ಮಗು ಸನ್ಮಾರ್ಗದಲ್ಲಿ ಸಾಗಲು ಏನು ಕೊಡಬೇಕು, ಏನನ್ನ ಕೊಡಬಾರದು ಎಂಬುದನ್ನು ಅರಿತು ಸದಾ ಅವರುಗಳ ಮೇಲೆ ನಿಗಾ ವಹಿಸುವುದು ಮುಖ್ಯವೆಂದು ವೇದ ಬ್ರಹ್ಮ ಕೋಟೆ ಬಾಲಕೃಷ್ಣ ಭಟ್ಟರು ಹೇಳಿದರು. ಪಟ್ಟಣದಲ್ಲಿನ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಬುಧವಾರದಂದು ತನ್ನ ನರ್ಸರಿ ಮಕ್ಕಳಿಗಾಗಿ ನಡೆಸಿದ ಅಕ್ಷರಾಭ್ಯಾಸ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ಅಕ್ಷತೆಯ ಮೇಲೆ ಓಂಕಾರ ಬರೆಸುವ ಮೂಲಕ ಅಕ್ಷರಾಭ್ಯಾಸ ಮಾಡಿಸಿ ತರುವಾಯ ಮಾತನಾಡಿದ ಅವರು, ಅಕ್ಷರಾಭ್ಯಾಸದ ಮೂಲಕ ಶಿಕ್ಷಣ ಆರಂಭ ಮಾಡುತ್ತಿರುವ ನಿಮಗೆ ಉತ್ತಮ ವಿದ್ಯೆ, ಸಂಸ್ಕಾರ ಸಿಗಲಿ. ದೇಶಕ್ಕೆ ಒಳ್ಳೆಯ ಪ್ರಜೆಯಾಗಬೇಕಾದರೆ ತಮ್ಮ ಮಗುವಿಗೆ ಏನೆಲ್ಲ ಕೊಡಬೇಕೆಂಬುದನ್ನು ಪೋಷಕರು ಅರಿತಿರಬೇಕು. ಹಣವನ್ನಷ್ಟೇ ಸಂಪಾದನೆ ಮಾಡುವುದು ಮುಖ್ಯವಲ್ಲ, ಸಮಾಜಕ್ಕೆ ಕೈಲಾದ ಕೊಡುಗೆ ನೀಡುವಂತೆ ರೂಪಿಸುವಲ್ಲಿ ಮುಂದಾಗಬೇಕೆಂದರು. ಕಲಿತವರಿಗೆಲ್ಲ ಕೆಲಸ ಸಿಗುತ್ತದೆ ಎಂಬ ಭ್ರಮೆಯಿಂದ ಪೋಷಕರು ಆಚೆ ಬಂದು ವಿದ್ಯೆ ಮಗುವಿನಲ್ಲಿರುವ ಪ್ರತಿಭೆಯನ್ನ ಅನಾವರಣಗೊಳಿಸುವ ಸಾಧನ ಮತ್ತು ಜೀವನದಲ್ಲಿ ಸರಿಯಾದ ಮಾರ್ಗದರ್ಶನದೊಂದಿಗೆ ಬದುಕು ಕಟ್ಟಿಕೊಳ್ಳುವ ಹಾದಿಯಷ್ಟೇ ಎಂಬುದನ್ನು ಅರ್ಥೈಸಿಕೊಳ್ಳಬೇಕೆಂದರು.
ಸಮಾಕೃತಮಸ್ಮಭ್ಯಂ ದತ್ತಾಂ ವರುಣಶ್ಚ ಮನ್ಯುಃ ಧಿಯಂ ಧನಾನಾಂ ಹೃದಯೇ ಸಷ್ಟವ ಪರಾಜಿತಾಸೋ ಅಪನಿಲಯಂತಾಂ.
ಪರ್ಯಾಪ್ಯಾನಂದರಾಯಾಯ ಸರ್ವಸ್ತೋಮೋತಿರಾತ್ರಮುತ್ತಮಮಹದ್ಭವತಿ ಸರ್ವಸ್ಯಾಪ್ಯೆ ಸರ್ವಸ್ಯ ದಿವ್ಯೇ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಗತಿ. ಪಶ್ಯತಿ ಪುತ್ರಂ ಮೇ ಗೋಪಾಯ ಅಮೃತತ್ವಾಯ ಜೀವತೆ.
That initiated to education is or her parents and guru is a, a auspicious day. Akshara is an, uh, one of the sixteen sanghas being performed. And by, uh, and by when the child attains two years above, when the child attains two years above, it, uh, it initiated to write first letter for the first.
ಜನನಿಯಿಂದ ಪಾಠ ಕಲಿತ ಜನರೇ ಧನ್ಯರು ಎಂಬ ನಾನುಡಿಯಂತೆ, ಅಂದ್ರೆ ಒಂದ್ ಮಗು ಹುಟ್ಟಿದ ತಕ್ಷಣದಿಂದ ತಾಯಿ ಆ ಮಗುವಿಗೆ ಬೇಕಾದಂತಹ ಎಲ್ಲ ಮೂಲಭೂತ ಅಗತ್ಯತೆಗಳನ್ನು ಕೊಡುವುದಲ್ಲದೆ ಮಗುವಿನ ಜೊತೆ ತಾನೂ ಮಗುವಾಗಿ ಪ್ರತಿಯೊಂದನ್ನು ಹೇಳ್ಕೊಡ್ತಾಳೆ. ಉದಾಹರಣೆಗೆ ತಿನ್ನುವುದು.
ಇಪ್ಪತ್ತೆಂಟು ಅಡಿಗಳಿಗೆ ಬಂದರು. ಇದು ವಾಸ್ತವಿಕವಾದ ಅಂಶ. ಅಂದ್ರೆ ಅವತ್ತಿನ ಸೌಹಾರ್ದತೆಯ ಭಾವನೆಗಳು ಉತ್ತುಂಗ ಶಿಖರಕ್ಕೆ ತರ್ತಾ ಇದ್ವು. ಅನಂತರವಾಗಿ ಆ ಕಾಲ ರಾಮಂದಾಗಿತ್ತು, ಕೃಷ್ಣನ ಕಾಲ ದ್ವಾಪರ ಅಂತಕ್ಕಂಥದ್ದು. ಆ ಒಂದು ಸಂದರ್ಭ in the life itself what we learn that should be everlong. ಅಂಥ ಒಂದು ಭಾವನೆಯನ್ನ ಇಟ್ಕೊಂಡು ಕನ್ನಡ ಮೀಡಿಯಂ ಆಗಿರ್ಬೋದು, ಇಂಗ್ಲಿಷ್ ಮೀಡಿಯಂ ಆಗಿರ್ಬೋದು, ವಿದ್ಯೆಗೆ ಕೊನೆಯಿಲ್ಲದಂತೆ ನೀವು ನಿಮ್ಮ ಮಕ್ಕಳನ್ನ ಶಾಲಿನಿ ವಿದ್ಯಾಸಂಸ್ಥೆಗೆ ಸೇರಿಸಲಿಕ್ಕೆ ಬಂದಿದ್ದೀರಾ. ಇದರಲ್ಲಿ ಧರ್ಮವು ರಕ್ಷತೆ ಎಂಬಂತೆ ಧರ್ಮದ ವಿಚಾರದಿಂದ ಅಕ್ಷರಾಭ್ಯಾಸ ಮಾಡುವುದು ಪದ್ಧತಿ. ಹಾಗಾಗಿ ಇವತ್ತಿನ ಈ ಒಂದು ಕೃತಿ ಸಂವತ್ಸರದ ಉತ್ತರಾಯಣಿಯ ಗ್ರೀಷ್ಮ ಋತುವಿನ ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ಪಂಚಮಿ ಶುಭ ದಿವಸದ ಶುಭ ಲಗ್ನ ಇವತ್ತು ವೃಷಭ ಲಗ್ನ.
ಆ ಒಂದು ಹನ್ನೆರಡು ಗಂಟೆ ಏಳು ನಿಮಿಷದವರೆಗೆ ಒಳ್ಳೆಯ ಕಾಲದಲ್ಲಿ ನಿಮ್ಮ ಮಕ್ಕಳಿಗೆ ಗಣಪತಿಯ ಪೂಜೆಯನ್ನು ಮಾಡಿಸಿ, ಸರಸ್ವತಿ ಪೂಜೆಯನ್ನು ಮಾಡಿಸಿ, ನೀವೆಲ್ಲ ಸಂಕಲ್ಪವನ್ನು ಮಾಡಿ ಪುತ್ರಾಣಾಂ ಪ್ರಪೌತ್ರಾಣಾಂ ಚೈವ, ಮಕ್ಕಳಾಗಲಿ ಮೊಮ್ಮಕ್ಕಳಿಗಾಗಲಿ ಕೇಳ್ಕೊಂಡಿದ್ದೀರಾ. ಆ ಮನದೇವರು, ಇಷ್ಟ ದೇವತೆ, ನಗರ ದೇವತೆಗಳ ಆಶೀರ್ವಾದ ತಮಗೆ ಯಾವಾಗಲೂ ಇರಲಿ. ನಿಮ್ಮ ಮಕ್ಕಳನ್ನ ಸರಿಯಾದ ಸಮಯಕ್ಕೆ ಶಾಲೆಗೆ ಕಳಿಸುವ ಮುಖಾಂತರ, ಅಂಡ್ then ಶುಚಿತ್ವದ ರೀತಿಯಲ್ಲಿ ಮಕ್ಕಳನ್ನ ಕಳಿಸುವ ಮುಖಾಂತರ ಅವರಿಗೆ ಆರೋಗ್ಯ ಬರಲಿ ಅನ್ನೋ ದೃಷ್ಟಿಯಲ್ಲಿ ಮನೆಯಲ್ಲಿ ಉಪಹಾರವನ್ನು ಕೊಡುವ ಮೂಲಕ ಇಂತಹ ಶಾಲೆಗಳಿಗೆ ಸಮಯಕ್ಕೆ ಕರ್ಕೊಂಡು ಬಂದು ಜವಾಬ್ದಾರಿ.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ತಾಲೂಕು ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ನಟೇಶ್ ಕಾಳಿನಹಳ್ಳಿ ಮಾತನಾಡಿ, ವಿಶ್ವಕವಿ ಹೇಳಿದಂತೆ ಮಗುವೊಂದು ಹುಟ್ಟುತ್ತಾ ವಿಶ್ವಮಾನವ, ಬೆಳೆಯುತ್ತಾ ಅಲ್ಪ ಮಾನವನಾಗುತ್ತಿದ್ದಾನೆ. ಬೆಳೆದಂತೆಲ್ಲ ಜಾತಿ ಧರ್ಮದ ಕಬಂಧಗಳಲ್ಲಿ ಬಂದಿಯಾಗುತ್ತಿರುವ ದಿನಗಳಲ್ಲಿ ಕಲಿತ ವಿದ್ಯೆಯ ಜ್ಞಾನವನ್ನ ಬಳಸಿಕೊಂಡು ಜಾತಿ ಸಂಕುಲನೆಯನ್ನ ಮೀರಬೇಕು. ನಮ್ಮ ಸಂಸ್ಕೃತಿಯ ಭಾಗವಾಗಿರುವ ಅಕ್ಷರಾಭ್ಯಾಸವನ್ನ ಶಾಲೆಗಳಲ್ಲಿ ಆಯೋಜಿಸುವ ಮೂಲಕ ನಮ್ಮ ಆಚಾರ ಆಚರಣೆಗಳನ್ನು ಮಕ್ಕಳಿಗೆ ತುಂಬುತ್ತಿರುವುದು ಶ್ಲಾಘನೀಯವೆಂದರು.
ಎಂದು ಹೇಳ್ತಾ, ಮಕ್ಕಳುಗಳಿಗೆ ಈ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ಪ್ರತಿ ವರ್ಷ ಅಕ್ಷರಾಭ್ಯಾಸ ಅನ್ನುವಂಥದ್ದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ನಮ್ಮ ಹಿಂದೂ ಸಂಸ್ಕೃತಿಯ ಪ್ರತೀಕ. ಇದು ಇವತ್ತಿನ ಎಷ್ಟೋ ಖಾಸಗಿ ಶಾಲೆಗಳಲ್ಲಿ ಈ ಅಕ್ಷರಾಭ್ಯಾಸ ಅನ್ನೋದನ್ನ ಮರ್ತಿದ್ದಾರೆ. ಅಕ್ಷರ ಸ್ಟಾರ್ಟ್ ಆಗೋದು ಓಂಕಾರ. ಆ ಓಂಕಾರನ ಇವತ್ತು ಮಕ್ಕಳುಗಳಿಗೆ ಬರ್ಸೋ ಮೂಲಕ ಅಕ್ಷರಕ್ಕೆ ಮುನ್ನುಡಿ ಇಡ್ತಾ ಇದ್ದಾರೆ ಈ ಸಂಸ್ಥೆ. ಇದು ನಿರಂತರವಾಗಿ ಹೀಗೆ ನಡ್ಕೊಂಡು ಹೋಗ್ಲಿ. ಅಕ್ಷರ ಅಭ್ಯಾಸನ ಇವತ್ತು ಪ್ರಾರಂಭ ಮಾಡಿರೋ ಮಕ್ಕಳುಗಳು ಜೀವನದಲ್ಲಿ ಉತ್ತಮವಾದ ಭವಿಷ್ಯನ ಕಂಡುಕೊಳ್ಳಿ ಅಂತ ಹೇಳ್ಬಿಟ್ಟು ನಾನು ಹಾರೈಸ್ತೇನೆ.
ವೇದಬ್ರಹ್ಮ ಕೋಟೆ ಬಾಲಕೃಷ್ಣ ಭಟ್ಟರ ಮಾರ್ಗದರ್ಶನದಲ್ಲಿ ಶಾಲಿನಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಸಂಸ್ಥಾಪಕರಾದ ನಂಜುಂಡೇಗೌಡ ದಂಪತಿಗಳು ಶಾರದಾಂಬೆ ಪೂಜೆಯನ್ನು ನೆರವೇರಿಸಿದರು. ತದನಂತರ ಬಾಲಕೃಷ್ಣ ಭಟ್ಟರು ಆಗಮಿಸಿದ ಪೋಷಕರ ಸಹಾಯದಿಂದ ಮಕ್ಕಳಿಗೆ ಅಕ್ಷರಾಭ್ಯಾಸವನ್ನು ನಡೆಸಿಕೊಟ್ಟರು. ಸಮಾರಂಭದಲ್ಲಿ ಮಕ್ಕಳ ಸಾಹಿತ್ಯ ಪರಿಷತ್ ತಾಲೂಕು ಅಧ್ಯಕ್ಷ, ರಾಜ್ಯ ಸಂಚಾಲಕ ಎಂ ಜಯರಾಮ್, ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಸಿಎನ್ ಅಶೋಕ್, ವಿದ್ಯಾಸಂಸ್ಥೆಯ ಆಡಳಿತ ಮಂಡಳಿಯ ನಿರ್ದೇಶಕರು, ಸದಸ್ಯರುಗಳು, ಬೋಧಕ ಸಿಬ್ಬಂದಿಗಳು ಹಾಜರಿದ್ದರು. ನಾಡಪ್ರಭು ಕೆಂಪೇಗೌಡರವರ ಐದು ನೂರ ಹದಿನೈದನೇ ಜಯಂತ್ಯೋತ್ಸವದ ಅಂಗವಾಗಿ ತಾಲೂಕು ಆಡಳಿತ ಹಾಗೂ ತಾಲೂಕು ಒಕ್ಕಲಿಗರ ಸಂಘದಿಂದ ಹಮ್ಮಿಕೊಂಡಿದ್ದ ಕೆಂಪೇಗೌಡ ಜಯಂತಿ ಆಚರಣೆಯ ಸಲುವಾಗಿ ನಡೆಸಲಾದ ವಿವಿಧ ಕಲಾ ತಂಡಗಳ ಮೆರವಣಿಗೆಯು ಪಟ್ಟಣದಲ್ಲಿ ಜನರ ಮೆಚ್ಚುಗೆಯನ್ನ ಗಳಿಸಿತ್ತು. ಕೆಂಪೇಗೌಡ ಜಯಂತಿ ಸಲುವಾಗಿ ನಡೆದ ಮೆರವಣಿಗೆಯನ್ನ ಪಟ್ಟಣದ ಎಪಿಎಂಸಿ ಮುಂಭಾಗ ಶಾಸಕ ಸಿಎನ್ ಬಾಲಕೃಷ್ಣರವರು ಚಾಲನೆ ನೀಡಿದರು. ಮೆರವಣಿಗೆಯಲ್ಲಿಯೂ ಅಲ್ಲಿಂದ ನಾನಾ ಕಲಾ ತಂಡಗಳು, ಸ್ತಬ್ಧ ಚಿತ್ರಗಳು ಹಾಗೂ ಶಾಲಾ ಮಕ್ಕಳು ಗಣ್ಯರೊಂದಿಗೆ ಸಭಾ ಕಾರ್ಯಕ್ರಮ ನಡೆಯುವ ತಾಲೂಕು ಕಚೇರಿ ಆವರಣದವರೆಗೂ ಸಾಗಿತ್ತು.
ಮೆರವಣಿಗೆಯಲ್ಲಿ ಕಲಾವಿದ ಮಲ್ಲವನಘಟ್ಟ ನಾಗರಾಜ್ರವರು ಅಶ್ವಾರೋಹಿಯಾಗಿ ಕೆಂಪೇಗೌಡ ವೇಷಧಾರಿಯಾಗಿ ಭಾಗವಹಿಸಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿತ್ತು. ಇನ್ನುಳಿದಂತೆ ಡೊಳ್ಳು ಕುಣಿತ, ನಗಾರಿ, ಪೂಜಾ ಕುಣಿತ, ನಂದಿ ಧ್ವಜ ಕುಣಿತ, ಕೀಲುಗೊಂಬೆ ಕುಣಿತ, ವೀರಗಾಸೆ, ಪೂರ್ಣಕುಂಭ ಕಲಶದೊಂದಿಗೆ ಸ್ತ್ರೀಯರು, ಶಾಲಾ ಮಕ್ಕಳು ಮೆರವಣಿಗೆಯಲ್ಲಿ ಭಾಗವಹಿಸಿ ಹೆಚ್ಚಿನ ಮೆರುಗು ತುಂಬಿದ್ದರು. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ರಾಜ್ಯ ರಾಜಧಾನಿ ಬೆಂಗಳೂರು ನಿರ್ಮಾತೃ ನಾಡಪ್ರಭು ಕೆಂಪೇಗೌಡರವರ ಐನೂರ ಹದಿನೈದನೇ ಜಯಂತ್ಯೋತ್ಸವ ತಾಲೂಕು ಆಡಳಿತ ಹಾಗೂ ತಾಲೂಕು ಒಕ್ಕಲಿಗರ ಸಂಘದಿಂದ ಅದ್ದೂರಿ ಆಚರಣೆ. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಸಿಎನ್ ಬಾಲಕೃಷ್ಣ ವಿವಿಧ ಕ್ಷೇತ್ರದ ಗಣ್ಯರಿಗೆ ಅಭಿನಂದನೆ. ಪಟ್ಟಣದ ಶಾಲಿನಿ ವಿದ್ಯಾಸಂಸ್ಥೆಯಲ್ಲಿ ನರ್ಸರಿ, ಎಲ್ಕೆಜಿ, ಯುಕೆಜಿ ಮಕ್ಕಳಿಗೆ ಅಕ್ಷರಾಭ್ಯಾಸ. ನಮ್ಮ ಸಂಸ್ಕೃತಿಯ ಭಾಗವಾಗಿರುವ ಅಕ್ಷರಾಭ್ಯಾಸವನ್ನು ಶಾಲೆಗಳಲ್ಲಿ ಮೂಡಿಸುವುದು ಉತ್ತಮವೆಂದ ಕೋಟೆಯ ಬಾಲಕೃಷ್ಣ ಭಟ್ಟರು. ಶಾರದಾಂಬೆಯ ಪೂಜೆಯೊಂದಿಗೆ ಅಕ್ಷರ ತ್ಯಜಿಸಿದ ತಾಯಂದಿರು. ಪಟ್ಟಣದಲ್ಲಿ ನಡೆದ ನಾಡಪ್ರಭು ಕೆಂಪೇಗೌಡರವರ ಜಯಂತಿಯ ಹಿನ್ನೆಲೆಯಲ್ಲಿ ನಡೆದ ಅದ್ದೂರಿ ಮೆರವಣಿಗೆ, ನಾನಾ ಕಲಾ ತಂಡಗಳು, ಸ್ತಬ್ಧ ಚಿತ್ರಗಳು ಎಲ್ಲರ ಗಮನ ಸೆಳೆದ ಅಶ್ವಾರೋಹಿ ಕೆಂಪೇಗೌಡರವರ ವೇಷಧಾರಿ. ಗಣ್ಯರು, ಅಧಿಕಾರಿಗಳು ಮೆರವಣಿಗೆಗೆ ಸಾಥ್. ಇದರೊಂದಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ಜಿ ಫೋರ್ ಜನವಾರ್ತೆಯಲ್ಲಿ. ವಂದನೆಗಳು.
ಚನ್ನರಾಯಪಟ್ಟಣ ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಚಂದ್ರಕಲಾ ಮಂಜೇಗೌಡ ಆದ ನನ್ನನ್ನ ಆಯ್ಕೆ ಮಾಡಲು ಸಹಕರಿಸಿದ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಡಾಕ್ಟರ್ ಸಿಎನ್ ಬಾಲಕೃಷ್ಣರವರಿಗೆ ಹಾಗೂ ಟಿಎಪಿಸಿಎಂಎಸ್ನ ಎಲ್ಲ ನಿರ್ದೇಶಕರುಗಳಿಗೆ, ಪಕ್ಷದ ಮುಖಂಡರುಗಳಿಗೆ, ನಾಯಕರುಗಳಿಗೆ ಮತ್ತು ಕಾರ್ಯಕರ್ತರುಗಳಿಗೆ ಹೃತ್ಪೂರ್ವಕ ಧನ್ಯವಾದಗಳು. ಧನ್ಯವಾದ ಕೋರುವವರು ಶ್ರೀಮತಿ ಚಂದ್ರಕಲಾ ಮಂಜೇಗೌಡ, ಅಧ್ಯಕ್ಷರು ಟಿಎಪಿಸಿಎಂಎಸ್ ಚನ್ನರಾಯಪಟ್ಟಣ ಮತ್ತು ಮಂಜೇಗೌಡ, ಅಧ್ಯಕ್ಷರು ಸಿಂಹಾದ್ರಿ ಶಿಕ್ಷಣ ಸಂಸ್ಥೆ ಉತ್ತೇನಹಳ್ಳಿ.